Hi friends, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ಪ್ರತಿ ಊರಲ್ಲೂ ಒಂದು ಹಬ್ಬ ಅಂತ ನಡೆಯುತ್ತೆ, ಜಾತ್ರೆ ಅಂತ ನಡೆಯುತ್ತೆ. ಈಗ ಒಂದು ಟೂ ತ್ರೀ ಡೇಸ್ನಲ್ಲಿ ಒಂದು ಬೆಟ್ಟದ ಅರಸಮ್ಮ ಅಂತ ಒಂದು ವಿಡಿಯೋ ಹಾಕಿದ್ದೆ, ಆ ಜಾತ್ರೆ ಉತ್ಸವ ಹಾಕಿದ್ದೆ. ಸೊ ಆ ಜಾತ್ರೆ ನಡೆದ ಮೇಲೆ ಆ bettada taayi ಒಂದು ಪದ್ಧತಿ ಇದೆ. ಜಾತ್ರೆ ಮುಗಿದ ಒಂದು ಎರಡು ದಿನದಲ್ಲಿ ಆ ಏಳು ಊರಿಗೆ meravanige ಹೋಗ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಗ್ರಾಮ ಅಂಕೇಗೌಡನದೊಡ್ಡಿ ಗ್ರಾಮಕ್ಕೂ ಕೂಡ ಈ ದಿನ ಬಂದಿರತಕ್ಕಂಥದ್ದು. ಆ ತಾಯಿಯ ಒಂದು ಇಪ್ಪೆ ಮರ ಅಂತ ಹಳೆಯ ಕಾಲದ ಮರ ಇದೆ. ಆ ಸ್ಥಳದಲ್ಲಿ ಕೂರಿಸಿ ಇಡೀ ಗ್ರಾಮದ ಎಲ್ಲ ಮನೆಯವರು, ಕುಟುಂಬದವರು ಮಂಗಳಾರತಿ ಹೂನ ತರ್ತಕ್ಕಂಥದ್ದು ಪದ್ಧತಿ. ಸೊ ಆರತಿನ ತಗೊಂಡು ಬರ್ತಾರೆ, ಹೂನ ತಗೊಬರ್ತಾರೆ, ಅಲ್ಲಿ ತಾಯಿ ಕೊಡ್ತಾರೆ. ಆ ತಳಿ ಆ ತಾಯಿಗೆ ಪ್ರತಿಯೊಂದು ಹೂವನ್ನು ಕನಕಾಂಬ್ರನ ಜಾಸ್ತಿ, ಮಲ್ಲಿಗೆ ಕನಕಾಂಬ್ರ ಜಾಸ್ತಿ ಉಪಯೋಗಿಸ್ತಾರೆ. ಅದನ್ನೆಲ್ಲ ತಾಯಿಗೆ ಅಲಂಕರಿಸಿ ಹಾಗೆ ಅದನ್ನು ಎತ್ಕೊಂಡು ಮೆರೆಸಿ meravanige ಮಾಡಿ ಇಡೀ ಮನೆ ಮನೆಗಳಲ್ಲೂ ತಾಯಿ ಪೂಜೆ ತಗೋತಾಳೆ. ಪ್ರತಿ ಮನೆಯವರು ಪೂಜೆ ಮಾಡ್ತಾರೆ, ಕಾಯಿ ಹೊಡಿತಾರೆ. ಹೀಗೆ meravanige ಮಾಡಿ ಆ ತಾಯಿನ ಇಡೀ ಊರಲ್ಲಿ ಪೂಜಿಸಿ ಇಡೀ ಗ್ರಾಮವೇ ಪುನೀತನಾಗುವಂಥ ಕಾರ್ಯ ಮಾಡ್ತದೆ. ಅಲ್ಲಿ ಕಲ್ಮಶ, ದುಷ್ಟಶಕ್ತಿಯ ಸಂಹಾರ ಆಗ್ತಕ್ಕಂಥ ಕೆಲಸ ಇಲ್ಲಿ ನಡೀತದೆ. ಆ ತಾಯಿ ನಮ್ಮ ಗ್ರಾಮದಲ್ಲಿ ಮುಗಿಸ್ಕೊಂಡು ಬೇರೆ ಗ್ರಾಮ ಅಂದರೆ ಇನ್ನು ಉಳಿದ ಆರು ಗ್ರಾಮಗಳಲ್ಲೂ meravanige ಹೋಗ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ತಕ್ಕಂಥದ್ದು kolata ಅಂತ. ಇದು ಸುಮಾರು ಐವತ್ತು ಅರುವತ್ತು ವರ್ಷಗಳಿಂದ ನಡ್ಕೊ ಬಂದಿರತಕ್ಕಂಥ ಪದ್ಧತಿ. ಇದು ಯಾವುದೇ ವಿಶೇಷ ಕಾರ್ಯಕ್ರಮಗಳು, ಹಬ್ಬ ಹರಿದಿನಗಳಲ್ಲಿ ಈ ಕೋಲಾಟನ ಗ್ರಾಮದಲ್ಲಿ ಯಥೇಚ್ಛವಾಗಿ ಮಾಡ್ತಾರೆ. ಇದೊಂದು ಕಲೆ ಕೂಡ ಹೌದು. ಇದನ್ನು ನೋಡಿ ಸ್ವಲ್ಪ ಆನಂದಿಸಿ. ಇವಾಗೇನು ನೋಡ್ತಾ ಇದ್ದೀರಾ, ಇದು ಪ್ರತಿ ಮನೆಯಿಂದ ಹೆಂಗಸರು ಅವ್ರವ್ರ ಮನೆಯಿಂದ ಮಂಗಳಾರತಿ ತಟ್ಟೆಯಲ್ಲಿ ಏನು ದೀಪ ಅಲಂಕಾರ ಕಳಸ ಏನಿದೆಯೋ ಅದನ್ನು ತಗೊಂಡು ಅದ್ರ ಜೊತೆ ಹೂ ಸಮೇತರಾಗಿ ಬಂದು ಕುಳಿತಿರ್ತಕ್ಕಂಥದ್ದು. ಆ ಬೆಟ್ಟದ ಅರಸಮ್ಮ ಅಲ್ಲಿ ಕಾಣಿಸ್ತಾ ಇದೆ. ಆ ತಾಯಿ ಜೂಮ್ ಮಾಡಿ ತೋರಿಸ್ತಾ ಇದೀವಿ ನೋಡಿ, ಅವ್ರಿಗೆ ಅಲಂಕಾರ ಸಿದ್ಧ ಆಗ್ತಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲರೂ ನೋಡಿ, ಅಲ್ಲಿ ಎಲ್ಲರೂ ಆರತಿ ತಟ್ಟೆ ತಂದಿದ್ದಾರೆ, ಅವ್ರವ್ರ ಮನೆಯಿಂದ ಕಳಸ ಸಮೇತ ಬಂದಿದ್ದಾರೆ, ಹೂವು ರೆಡಿ ಮಾಡ್ತಾ ಇದ್ದಾರೆ. ಅಲಂಕಾರ ಕೂಡ ಆ ತಾಯಿಗೆ ಸಿದ್ಧ ಆಗ್ತಕ್ಕಂಥದ್ದು. ಸಿದ್ಧ ಮಾಡುವಾಗ ಎಲ್ಲ ಮೌನವಾಗಿ ಕುಂತ್ಕೊಂಡು ವೀಕ್ಷಣೆ ಮಾಡ್ತಕ್ಕಂಥ ಸನ್ನಿವೇಶ ಇದು ಸ್ನೇಹಿತರೆ.
ಹೀಗೆ ನೋಡ್ತಕ್ಕಂಥದ್ದು ನಾನು ಮತ್ತು ನಮ್ಮ ಸ್ನೇಹಿತರು. ತುಂಬ ದಿನಗಳ ನಂತರ ಒಟ್ಟಿಗೆ ಸೇರಿ ಸಡಗರವನ್ನು, ಸಂತೋಷವನ್ನು, ಒಂದು ಖುಷಿಯನ್ನು ಅನುಭವಿಸ್ತಕ್ಕಂಥ ಒಂದು ಟೈಮು ಇದು. ಒಂದು ಖುಷಿಯ ವಿಚಾರವೇ ಸರಿ. ಈಗೇನು ನೋಡ್ತಾ ಇದ್ದೀರಾ, kolata ಕೊನೆ ಹಂತ ತಲುಪಿದೆ. ಅವರು ಕೂಡ kolata ಮಾಡಿ ಸುಸ್ತಾಗಿದೆ. ಬಿಸಿಲು ಕೂಡ ತುಂಬಾ ತಾಪ ಇರೋದ್ರಿಂದ ಕೊನೆ ಹಂತ ಬಂದಿದೆ. ಈಗ ಸುತ್ತ ಜನ ಸೇರ್ತಾ ಇದ್ದಾರೆ. ಟಮಟೆ sound ಕೂಡ ಹೆಚ್ಚಾಗ್ತಿದೆ. ಆ sound ಗೆ ಇಡೀ ಗ್ರಾಮಕ್ಕೆ ಕೇಳಿಸೋದ್ರಿಂದ ಜನಗಳು ಬರೋಕ್ಕೆ ಶುರು ಆಗಿದ್ದಾರೆ, ಕಾಯಿಸ್ಕೊತಾ ಇದ್ದಾರೆ sound ಗೋಸ್ಕರ. ಹಾಗೆ ದೇವಿ ಶುದ್ಧ ಕೂಡ ಆಗ್ತಾ ಇದ್ದಾಳೆ ತಾಯಿ. ಈ ಕೇಳ್ತಾ ಇರ್ತಕ್ಕಂಥ ಶಬ್ದನೂ ಕೂಡ ಒಂದು ಅದ್ಭುತನೇ. ಇದು ಸಂಗೀತದಲ್ಲೂ ಒಂದು ಸ್ವರ ಕೂಡ ಆಗಿರ್ತಕ್ಕಂಥದ್ದು. ಈ ಟಮಟೆ sound ಕೇಳ್ತಿದ್ರೆ ಯಾರು ತಾನೇ ಕುಣಿಯೋಕ್ಕಾಗಲ್ಲ ಹೇಳಿ? ನಾವೆಲ್ಲರೂ ಕುಣಿಬೇಕು ಅನಿಸುತ್ತೆ. ಆ ದೈವನೇ ನಟರಾಜನೇ ಕುಣಿಯೋಕ್ಕೆ ಇಷ್ಟಪಡುವಾಗ ನಾವು ಮನುಷ್ಯರು ಕುಣಿಯೋಕ್ಕಾಗಲ್ವ ಸ್ನೇಹಿತರೆ? ಅಂತ ಅದ್ಭುತ sound ಅಲ್ವಾ? ಈಗೇನು ನೋಡ್ತಾ ಇದ್ದೀರಾ, ಇದು ತಾಳ. kolata ಕ್ಕೆ ಬಹು ಮುಖ್ಯವಾದ ಯಜಮಾನಿಕೆ ಮಾಡುತ್ತೆ ಸ್ನೇಹಿತರೆ ಇದು. ನೋಡಿ ಸ್ನೇಹಿತರೆ, ಆ ತಾಯಿಗೆ ಅಲಂಕಾರ ಸಿದ್ಧ ಆಯಿತು. ತೊಂಬತ್ತು ಪರ್ಸೆಂಟ್ ಮುಗ್ದಿದೆ. ಇನ್ನೇನೋ ಎತ್ಕೊಳ್ತಾರೆ, ತಲೆ ಮೇಲೆ ಹೊತ್ಕೊಂಡು ಮೆರೆಯೋದು, ಆ ತಾಯಿನ ಮೆರೆಸೋದು, ಒಂದು ಕಣ್ಣಿಗೆ ಮುದ ಕೊಡ್ತಕ್ಕಂಥ ಅನುಭವ ಶುರುವಾಯ್ತದೆ. ಹಾಗೆ ನೋಡಿ ಸ್ನೇಹಿತರೆ, ಪೂಜೆ ಕೂಡ ಆಗ್ತಿದೆ ನೋಡಿ. ಇಲ್ಲೇನು ನೋಡ್ತಾ ಇದ್ದೀರಾ, ಉತ್ಸವ ಪ್ರಾರಂಭ ಆಗಿದೆ. ಹಾಗೆ ಜನ ಸಂದಣಿ ಸೇರಿದೆ. ಟಮಟೆ ಶಬ್ದವು ಹೆಚ್ಚಾಗಿದೆ. ಕುಣಿತಕ್ಕಂಥವರೆಲ್ಲ ಕುಣಿಯಲು ಶುರು ಆಗವ್ರೆ. ಹಾಗೆ ಒಬ್ರಿಗೆ ಒಬ್ಬರು ತಾಯಿಗೆ ತಾಯಿಯೇ ಬಂದವಳೆ, ಯಾವುದೋ ದೇವಿ ಆಹ್ವಾನ ಆಗಿರ್ತಕ್ಕಂಥದ್ದು. ಆಹ್ವಾನವಾಗಿ ತನ್ನಷ್ಟಕ್ಕೆ ತಾನೇ ನೃತ್ಯ ಮಾಡ್ತಕ್ಕಂಥ ವೀಕ್ಷಣೆ ಕೂಡ ನೀವು ನೋಡಬಹುದು. ಇದು ನಮ್ಮ ಕಲಿಗಾಲವೇ ಆದರೂ ದೈವ ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಯಾವ ರೂಪದಲ್ಲಾದರೂ ಅವರ ದೈವದ ನೆರಳು ನಮ್ಮನ್ನು ಕುಣಿಯುವಂತೆ ಮಾಡಬಹುದು ಅಲ್ವಾ ಸ್ನೇಹಿತರೆ? ನಂಬಿಕೆಯೇ ಜೀವನ ಅಂದ ಮೇಲೆ ನಂಬಿಕೆ ಮೇಲೆ ಪ್ರಪಂಚ ನಿಂತಿದೆ.
ನೋಡಿ, ಪೂಜೆ ಮಾಡಿಕೊಟ್ಟಿದ್ದಾರೆ, ಹೂಕಾಯಿ ಮುರಿದಿದ್ದಾರೆ. ಮುಂದೆ ಶುರು ಅಮ್ಮನ ಉತ್ಸವ. ನೋಡಿ, ಅಮ್ಮನ ಎತ್ತಿದ್ದಾರೆ, ಅಮ್ಮನ ತಲೆ ಮೇಲೆ ಕೂರಿಸ್ಕೊಂಡ್ರು. ಇನ್ನು ಶುರು ನೋಡಿ meravanige, ತಾಯಿ ಇಳಿ ತೆಗಿತಾ ಇದ್ದಾರೆ. ಇನ್ನು ಕುಣಿತಾರೆ, ನರ್ತನೆ ಮಾಡ್ತಾರೆ. ಇನ್ನು ಇಡೀ ಗ್ರಾಮದ ಪೂಜೆ ತಗೊಳ್ಳೋದು, ಪ್ರತಿ ಮನೆಯಲ್ಲೂ ಪೂಜೆ ತಗೊಂಡು ಆ ಪ್ರತಿ ಮನೆಗೂ ಆಶೀರ್ವಾದ ಮಾಡಿ ಆ ತಾಯಿ ಮುಂದೆ ಸಾಕ್ತಕ್ಕಂಥ ದೃಶ್ಯ ಇನ್ನು ಮುಂದೆ ಗೋಚರವಾಗುತ್ತೆ ಸ್ನೇಹಿತರೆ. ನಿಮಗೆ ಇನ್ಮೇಲೆ ಮಾತಾಡೋದಿಲ್ಲ, ವಿಡಿಯೋ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ, ನೀವು ನೋಡ್ತಾ ಹೋಗಿ. ವೃಕ್ಷದಿಂದ, ಹಿಪ್ಪೆ ಮರದಿಂದ ತಾಯಿ ಗ್ರಾಮಕ್ಕೆ ಈಗ ಹೊರಟಿದ್ದಾಳೆ. ಒಂದು ಮಡಿ ಹಾಸ್ತಾರೆ ಬಟ್ಟೆನ, ಆ ಬಟ್ಟೆ ಮೇಲೆ ನಡ್ತಾ ನಡ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಪದ್ಧತಿ, ಅದರಂತೆ ಮುಂದುವರಿತಾಳೆ ತಾಯಿ. ಈಗ ಅಲ್ಲಿರ್ತಕ್ಕಂಥ ಜನಗಳು ಪ್ರಸಾದ ಸೇವಿಸಿ ಈಗ ಪಾನೀಯ ಕುಡಿದು ಅವರವರ ಮನೆಯ ಮುಂದೆ ನಿಂತು ಪೂಜೆ ಕೊಡಲು ಸಿದ್ಧರಾಗ್ತಾರೆ. ಈಗ ನಮ್ಮ ಮನೆಯಿಂದ ಆರತಿ ಕೊಡುವಂಥ ಸಮಯ ಬರ್ತಿದೆ. ಸೊ ನಮ್ಮನೆ ರೆಡಿ ಮಾಡ್ಕೊಂಡಿದ್ದಾರೆ, ದೀಪ ಹಚ್ಕೊಂಡು ಅದು ಮನೆ ಹತ್ರ ಬರ್ತಿದೆ. ಪಿಂಕು ಮತ್ತು ನಮ್ಮಮ್ಮ ಕೂಡ ಇದ್ದಾರೆ.
ನೋಡಿ, ನಮ್ಮನೇಲಿ ಪೂಜೆ ಶುರುವಾಗಿದೆ. ನಮ್ಮ ಮಾವ ಕೂಡ ಕಾಯಿ ಹೊಡಿತಾ ಇದ್ದಾರೆ. ಅದ್ಭುತ ಕ್ಷಣಗಣನೆ. ನಾವು ಕೂಡ ನಮ್ಮಜ್ಜಿ ಪೂಜೆ ಮಾಡ್ತಾ ಇದ್ದಾರೆ. ಅದ್ಭುತ ಕ್ಷಣಗಣನೆ. ಆ ತಾಯಿ ಎಲ್ಲರಿಗೂ ಕೆಟ್ಟದ್ದನ್ನು ಕಳೆದು ಒಳ್ಳೆಯದನ್ನು ಮಾಡಲಿ ಎನ್ನುವ ನನ್ನದೊಂದು ಹರಕೆ. ಮುಂದಿನ ಜೀವನ ವಿಜಯ ಸ್ಥಾನದಲ್ಲಿ ನಡೀಲಿ ಅಂತಕ್ಕಂಥದ್ದು ನನ್ನ ಪ್ರಾರ್ಥನೆ ಕೂಡ ಇದೆ. ಜೀವರಾಶಿಗೆಲ್ಲ ಶುಭವಾಗಬೇಕು ಅನ್ನೋದೇ ನನ್ನ ಬಯಕೆ. ಅದು ಒಳ್ಳೆಯದಾದರೆ ನನಗೂ ಸಂತೋಷವೇ. ತಾಯಿ ಮುಂದಕ್ಕೆ ಹೊರಡ್ತಾ ಇದ್ದಾಳೆ. ಮುಂದೆ ಇನ್ನೂ ಪೂಜೆ ತಗೋಬೇಕಲ್ವಾ? ಅಲ್ಲಿ ಅಮ್ಮ ನಿಂತಿದ್ದಾಳೆ. ಯಾಕೆ ಅಂದರೆ ಅಲ್ಲಿ ಮೂವತ್ತು ವರ್ಷಗಳ ಹಿಂದೆ ಒಂದು ಚಿಕ್ಕ ಗುಡಿ ಆಯಿತು. ಅದು ಗಣಪತಿಯ ಗುಡಿ. ಗಣಪತಿಯ ಮುಂದೆ ಗಣಪತಿಗೊಂದು ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಅಲ್ಲಿ ನಿಲ್ಲಿಸಿದ್ದಾರೆ. ಖುಷಿಯಾಗೋದೇನೆಂದರೆ ಆ ಗಣಪತಿ ನಾನು ಹುಟ್ಟಿದ ತಿಂಗಳಲ್ಲೇ ನೆಲೆ ಆಯಿತು. ಆ ನಾನು ಹುಟ್ಟಿದಾಗ ಗಣಪತಿ ಕೂಡ ಇತ್ತು. ಸೊ ಅದೊಂದು ಸಂತೋಷ. ನೋಡಿ, ಪೂಜೆನೂ ಆಯಿತು. ಅಲ್ಲಿ ತಾಯಿನ ಮುಂದಕ್ಕೆ ಹೊರಡ್ತಿದ್ದಾಳೆ. ಹಾಗೆ ಆ ಗಣಪತಿನ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ತಾತನವರು. ಅವರು ಹಳೇ ಕಾಲದವರು, ವೇಷಭೂಷಣವೇ ಡಿಫ್ರೆಂಟು, ಆದರೂ ಮುಗ್ಧ ಮನಸ್ಸಿನ ಜೀವ. ಈಗ ಹಬ್ಬ ಮುಗಿತಾ ಬಂತು ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.